ಒಂದು ತಿಂಗಳ ಜೈಲುವಾಸದ ನಂತರ ಬಿಡುಗಡೆಗೊಂಡು ಹೊರಬಂದ ಆರೋಪಿಗಳನ್ನು ಜೈಲಿನ ಬಳಿ ಹೋಗಿ ಸ್ವಾಗತಿಸಿ ತಮ್ಮ ಮನೆಗೆ ಕರೆತಂದು ಊಟ ಹಾಕಿದ್ದ ವ್ಯಕ್ತಿ ಯುವ ಬ್ರಿಗೇಡ್ನ ಚಕ್ರವರ್ತಿ ಸೂಲಿಬೆಲೆ. ನವೀನ್ ಕುಮಾರ್ನನ್ನು ಭೇಟಿಯಾಗಿ ಆತನಿಗೆ ಹಣ್ಣಿನ ಬುಟ್ಟಿ ಕೊಟ್ಟು ತೆಗೆಸಿಕೊಂಡ ಹತ್ತಾರು ಫೋಟೋಗಳನ್ನು ಸ್ವತಃ ಪ್ರತಾಪ್ ಸಿಂಹ ಅವರೇ ತಮ್ಮ ಫೇಸ್ಬುಕ್ ಖಾತೆಯಲ್ಲಿ ಯಾವುದೇ ಮುಜುಗರ ನಾಚಿಕೆ ಇಲ್ಲದೆ ಹಂಚಿಕೊಂಡಿದ್ದಾರೆ. ತಮ್ಮ ಸಿದ್ಧಾಂತಕ್ಕೆ ವಿರುದ್ಧವಿರುವ ವ್ಯಕ್ತಿಗಳ ಹತ್ಯೆಯಾದಾಗ ಅಥವಾ ಸಹಜವಾಗಿಯೇ ಸಾವಾದಾಗಲೂ ಸಂಭ್ರಮಿಸುವುದನ್ನು ಈ ದೇಶವೇ ನೋಡಿದೆ. ಹೀಗೆ ಅತ್ಯಾಚಾರಿಗಳು, ಕೊಲೆಗಡುಕರು, ಸಮಾಜಘಾತುಕರನ್ನು ಬೆಂಬಲಿಸುವುದು BJP ನಾಯಕರ ಹಳೆಯ ಚಾಳಿ. ಅದಕ್ಕೆ ಅವರಿಗೆ ಯಾವುದೇ ಮುಜುಗರ, ನಾಚಿಕೆ ಎಂಬುದು ಇಲ್ಲವೇ ಇಲ್ಲ. ನಮಸ್ಕಾರ ಸ್ನೇಹಿತರೆ, ಹಿರಿಯ ಪತ್ರಕರ್ತೆ ಗೌರಿ ಲಂಕೇಶ್ ಹಂತಕರಲ್ಲಿ ಒಬ್ಬನಾಗಿ ಇತ್ತೀಚೆಗೆ ಜಾಮೀನಿನ ಮೇಲೆ ಹೊರಬಂದಿರುವ ನವೀನ್ ಕುಮಾರ್ ಅಲಿಯಾಸ್ ಹೊಟ್ಟೆ ಮಂಜನನ್ನು ಆತನ ಮನೆಗೆ ಹೋಗಿ ಆರೋಗ್ಯ ವಿಚಾರಿಸಿದ ಮೈಸೂರಿನ ಮಾಜಿ ಸಂಸದ ಪ್ರತಾಪ್ ಸಿಂಹ ಅವರ ನಡೆ ಭಾರೀ ಟೀಕೆಗೆ ಒಳಗಾಗಿದೆ. ನವೀನ್ ಕುಮಾರ್ನನ್ನು ಭೇಟಿಯಾಗಿ ಆತನಿಗೆ ಹಣ್ಣಿನ ಬುಟ್ಟಿ ಕೊಟ್ಟು ತೆಗೆಸಿಕೊಂಡ ಹತ್ತಾರು ಫೋಟೋಗಳನ್ನು ಸ್ವತಃ ಪ್ರತಾಪ್ ಸಿಂಹ ಅವರೇ ತಮ್ಮ ಫೇಸ್ಬುಕ್ ಖಾತೆಯಲ್ಲಿ ಯಾವುದೇ ಮುಜುಗರ, ನಾಚಿಕೆ ಇಲ್ಲದೆ ಹಂಚಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಆತನನ್ನು ತನ್ನ ಸ್ನೇಹಿತ ಎಂದು ಬರೆದುಕೊಂಡಿದ್ದಾರೆ. ಈ ಸಂಘ ಪರಿವಾರದ ಬೆಂಬಲಿಗರು, BJP ನಾಯಕರಿಗೆ ಇದು ಹೊಸ ವಿಷಯವೇನಲ್ಲ. ಭಿನ್ನ ಸಿದ್ಧಾಂತದ, ಭಿನ್ನ ರಾಜಕೀಯ ನಿಲುವಿನ ವ್ಯಕ್ತಿಗಳನ್ನು ಕೊಂದು ಮುಗಿಸಬೇಕು ಎಂದು ಅವರು ಬಯಸುವುದು ಕೂಡ ಗುಟ್ಟಾಗಿಲ್ಲ. ತಮ್ಮ ಸಿದ್ಧಾಂತಕ್ಕೆ ವಿರುದ್ಧವಿರುವ ವ್ಯಕ್ತಿಗಳ ಹತ್ಯೆಯಾದಾಗ ಅಥವಾ ಸಹಜವಾಗಿಯೇ ಸಾವಾದಾಗಲೂ ಸಂಭ್ರಮಿಸುವುದನ್ನು ಈ ದೇಶವೇ ನೋಡಿದೆ. ಅಂತಹ ದುಷ್ಟ ಮನಸ್ಥಿತಿಯವರಿಗೆ ಗಾಂಧಿ ಹತ್ಯೆಯ ಸಂಚುಕೋರ ಸಾವರ್ಕರ್ ಮಹಾದೇಶಭಕ್ತ. ಆತನನ್ನು ಪೂಜಿಸುವ, ಆತನ ಹೆಸರಿನಲ್ಲಿ ಪ್ರಶಸ್ತಿ ನೀಡುವ, ರಸ್ತೆ ಸೇತುವೆಗಳಿಗೆ ಆತನ ಹೆಸರಿಡುವ ವಿಕೃತಿಯನ್ನು ನಾವು ನೋಡಿದ್ದೇವೆ. ಹಾಗಾಗಿ ಮಾಜಿ ಸಂಸದನ ಈ ನಡೆಗೆ ಹೆಚ್ಚು ಅಚ್ಚರಿ ಪಡುವ ಅಗತ್ಯ ಇಲ್ಲ. ಯಾಕೆಂದರೆ ಗೌರಿ ಲಂಕೇಶ್ ಹತ್ಯೆಗೆ ಹಿಂದೂ ಕಾರ್ಯಕರ್ತರನ್ನು ಪ್ರಚೋದಿಸಿದವರಲ್ಲಿ ಕೆಲವು ಪತ್ರಕರ್ತರು, ಮಾಧ್ಯಮ ಸಂಸ್ಥೆಗಳು ಇದ್ದವು. ಗೌರಿಯವರ ಹೇಳಿಕೆಯನ್ನು ತಿರುಚಿ ಅಥವಾ ಪದೇ ಪದೇ ಪ್ರಸಾರ ಮಾಡಿದ ದೃಶ್ಯ ಮಾಧ್ಯಮಗಳು ತಮ್ಮದೇ ವೃತ್ತಿ ಬಾಂಧವರಾಗಿದ್ದ ಗೌರಿಯವರ ಕೊಲೆಯನ್ನು ಬಲವಾಗಿ ಖಂಡಿಸೂ ಇರಲಿಲ್ಲ. ಹಿರಿಯ ಪತ್ರಕರ್ತ ವಿಶ್ವೇಶ್ವರ ಭಟ್ಟರು ಗೌರಿ ಹತ್ಯೆಯಾದಾಗ ವಿಕೃತವಾಗಿ ಬರೆದು ಕಾರಿಕೊಂಡಿದ್ದನ್ನು ನಾವೆಲ್ಲ ನೋಡಿದ್ದೇವೆ. ಅವರ ಶಿಷ್ಯ ಇನ್ನು ಹೇಗೆ ಇರಲು ಸಾಧ್ಯ? ಸಂಸದನಾಗಿದ್ದಾಗಲೂ ಕಾನೂನು ಬಾಹಿರವಾಗಿ ನಡೆದುಕೊಳ್ಳುವ ಪುಂಡರ ಜೊತೆ ಸದಾ ನಿಲ್ಲುತ್ತಿದ್ದ ಈತ ತಿಂಗಳ ಹಿಂದೆ ಮೆಜೆಸ್ಟಿಕ್ ರೈಲು ನಿಲ್ದಾಣದ ಬಳಿ ರಾಜಸ್ಥಾನದಿಂದ ಬಂದಿದ್ದ ಕುರಿ ಮಾಂಸದ ಬಾಕ್ಸ್ಗಳಲ್ಲಿ ನಾಯಿ ಮಾಂಸ ಇದೆ ಎಂದು ಗಲಾಟೆ ಮಾಡಿದ್ದಲ್ಲದೆ ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದ ಆರೋಪದಲ್ಲಿ ಬಂಧನಕ್ಕೊಳಗಾಗಿ ಬಿಡುಗಡೆಯಾದ ಪುನೀತ್ ಕೆರೆಹಳ್ಳಿಗೆ ಸ್ವಾಗತ ಕೋರಿದ್ದ. ಅಷ್ಟೇ ಅಲ್ಲ, ಕಸ್ಟಡಿಯಲ್ಲಿದ್ದಾಗ ಪೊಲೀಸರು ಹಲ್ಲೆ ಮಾಡಿದ್ದಾರೆ ಎಂದು ಆರೋಪಿಸಿದ್ದ ಕೆರೆಹಳ್ಳಿಯ ಜೊತೆ ಪ್ರತಿಭಟನೆಗೆ ನಿಂತಿದ್ದ. ಬೆಂಗಳೂರಿನ ACP Chandan ಅವರ ಕಚೇರಿಗೆ ನಾಳೆ ಬೆಳಿಗ್ಗೆ 12 ಗಂಟೆಗೆ ಬರುತ್ತಿದ್ದೇನೆ, ಹಿಂದೂ ಕಾರ್ಯಕರ್ತರೆಲ್ಲ ಬನ್ನಿ ಎಂದು ಕರೆ ನೀಡಿದ್ದಲ್ಲದೆ ಬೆಂಗಳೂರಿಗೆ ಬಂದು ಠಾಣೆಯ ಮುಂದೆ ಗಲಾಟೆ ಮಾಡಿದ್ದರು. ಸದ್ಯ BJP ಯಿಂದ ಟಿಕೆಟ್ ವಂಚಿತರಾಗಿ ಮಾಜಿಯಾಗಿರುವ ಪ್ರತಾಪ್ ಸಿಂಹನಿಗೆ ಪಕ್ಷದಲ್ಲಿ ಯಾವುದೇ ಸ್ಥಾನಮಾನವಿಲ್ಲ. ಅದಕ್ಕಾಗಿ ತನ್ನ ಇರುವಿಕೆಯನ್ನು ಹೀಗೆ ಪುಂಡರು, ಕೊಲೆಪಾತಕಿಗಳ ಜೊತೆಗೆ ಗುರುತಿಸಿಕೊಳ್ಳಬೇಕಾದ ಪರಿಸ್ಥಿತಿ ಬಂದಿರುವುದು ಮಾತ್ರ ದುರಂತ. ಕಳೆದ ಕರ್ನಾಟಕ ವಿಧಾನಸಭಾ ಚುನಾವಣೆಗೆ ತಿಂಗಳಿರುವಾಗ ರಾಷ್ಟ್ರ ರಕ್ಷಣಾ ಪಡೆ ಎಂಬ ಪುಂಡರ ಗುಂಪಿನ ನಾಯಕ ಪುನೀತ್ ಕೆರೆಹಳ್ಳಿ ಸಾತನೂರಿನಲ್ಲಿ ಸಂತೆಯಿಂದ ಖರೀದಿಸಿದ ಗೋವುಗಳನ್ನು ಸಾಗಿಸುತ್ತಿದ್ದ ವಾಹನದ ಚಾಲಕ ಇದ್ರಿಸ್ ಪಾಷನನ್ನು ಅಟ್ಟಾಡಿಸಿ ಹೊಡೆದಿತ್ತು. ತಪ್ಪಿಸಿಕೊಂಡು ಓಡಿ ಹೋಗಿದ್ದ ಇದ್ರಿಸ್ ಪಾಷಾ ಮರುದಿನ ಪೊಲೀಸ್ ಠಾಣೆಯ ಕೂಗಳತೆ ದೂರದಲ್ಲಿ ಶವವಾಗಿ ಪತ್ತೆಯಾಗಿದ್ದರು. ಸುದ್ದಿ ಗೊತ್ತಾಗುತ್ತಿದ್ದಂತೆ ಪೊಲೀಸರಿಂದ ತಪ್ಪಿಸಿಕೊಂಡು ಗುಜರಾತಿಗೆ ಪರಾರಿಯಾಗಿದ್ದ ಕೆರೆಹಳ್ಳಿ ಗ್ಯಾಂಗನ್ನು ತಿಂಗಳ ನಂತರ ಪೊಲೀಸರು ಹೆಡೆಮುರಿ ಕಟ್ಟಿ ತಂದಿದ್ದರು. ಒಂದು ತಿಂಗಳ ಜೈಲುವಾಸದ ನಂತರ ಬಿಡುಗಡೆಗೊಂಡು ಹೊರಬಂದ ಆರೋಪಿಗಳನ್ನು ಜೈಲಿನ ಬಳಿ ಹೋಗಿ ಸ್ವಾಗತಿಸಿ ತಮ್ಮ ಮನೆಗೆ ಕರೆತಂದು ಊಟ ಹಾಕಿದ್ದ ವ್ಯಕ್ತಿ ಯುವ ಬ್ರಿಗೇಡ್ನ ಚಕ್ರವರ್ತಿ ಸೂಲಿಬೆಲೆ. ಪುನೀತ್ ಕೆರೆಹಳ್ಳಿ ಮೇಲೆ ರೌಡಿ ಶೀಟ್ ತೆರೆಯಲು ಪೊಲೀಸರು ಹೊರಟಾಗ ಸರ್ಕಾರದ ವಿರುದ್ಧ ಉಪವಾಸ ಸತ್ಯಾಗ್ರಹ ಕೂತ ಆತನಿಗೆ BJP ಯ ಸಕಲ ನಾಯಕರು ಭೇಟಿಯಾಗಿ ಬೆಂಬಲಿಸಿದ್ದರು. 2014ರಲ್ಲಿ ಮಂಗಳೂರಿನ BJP ಯ ಮುಖಂಡರು, ಮಾಹಿತಿ ಹಕ್ಕು ಕಾರ್ಯಕರ್ತರಾಗಿದ್ದ ವಿನಾಯಕ ಬಾಳಿಗ ಅವರು ದೇವಸ್ಥಾನವೊಂದರಲ್ಲಿ ನಡೆದಿರುವ ಹಣ ದುರುಪಯೋಗವನ್ನು ಬಯಲಿಗೆ ಎಳೆದ ಕಾರಣಕ್ಕೆ ಅವರ ಮನೆಯ ಬಳಿ ಹೋಗಿ ಕೊಚ್ಚಿ ಹಾಕಿದ್ದು BJP ಯ ಬೆಂಬಲಿಗ, ಯುವ ಬ್ರಿಗೇಡ್ನ ಮುಖಂಡ ನರೇಶ್ ಶೆಣೈ ತಂಡ. ಆ ಕೊಲೆ ಪ್ರಕರಣದಲ್ಲಿ ಜೈಲಿನಲ್ಲಿದ್ದು ಜಾಮೀನಿನಲ್ಲಿ ಬಿಡುಗಡೆಯಾಗಿ ಹೊರಬಂದಾಗ ಮಂಗಳೂರಿನ ಜೈಲಿನ ಬಾಗಿಲಿನಲ್ಲೇ ಸ್ವಾಗತಿಸಿ ಕರೆತಂದಿದ್ದು ಇದೇ ಮೋದಿ ಭಕ್ತ ಚಕ್ರವರ್ತಿ ಸೂಲಿಬೆಲೆ. ಸಂಘ ಪರಿವಾರದ ಕಾರ್ಯಕರ್ತರು ಅಕ್ರಮ ಚಟುವಟಿಕೆ, ಗಲಭೆ, ಹಲ್ಲೆ, ಕೊಲೆ ಪ್ರಕರಣಗಳಲ್ಲಿ ಬಂಧನವಾದಾಗ ಅಮಾಯಕರನ್ನು ಬಂಧಿಸಿದ್ದಾರೆ ಎಂದು ಹೇಳಿ ಪೊಲೀಸ್ ಠಾಣೆಯ ಮುಂದೆ ಪ್ರತಿಭಟಿಸುವವರಲ್ಲಿ BJP ಯ ಶಾಸಕರು, ಸಂಸದರು ಇರುತ್ತಾರೆ. ಕಾನೂನು ರೂಪಿಸುವ ಸ್ಥಾನದಲ್ಲಿರುವವರೇ ಕಾನೂನು ಉಲ್ಲಂಘಿಸಿದವರ ಪರ ನಿಲ್ಲುವುದಕ್ಕೆ BJP ಯಲ್ಲಿ ಯಾವುದೇ ವಿರೋಧ ಇಲ್ಲ. ಕಾರ್ಯಕರ್ತರ ಪುಂಡಾಟದ ಪರ ನಿಂತು ಜಿಲ್ಲೆಗೆ ಬೆಂಕಿ ಹಾಕುತ್ತೇವೆ ಎಂದು ಸ್ವತಃ ಮಂಗಳೂರಿನ BJP ಯ ಸಂಸದ ನಳಿನ್ ಕುಮಾರ್ರೇ ಹೇಳಿದ್ದರು. ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ ಮತ್ತು ಅವರ ನೆರೆಯ ಶಾಸಕರು ಜಿಲ್ಲೆಯಲ್ಲಿ ಹಿಂದುತ್ವದ ಹೆಸರಿನಲ್ಲಿ ಮಾಡುತ್ತಿರುವ ಪುಂಡಾಟ, ತಮ್ಮ ಕಾರ್ಯಕರ್ತರ ಮೇಲೆ ಗಂಭೀರ ಆರೋಪ ಇದ್ದಾಗಲೂ ಅವರ ಪರ ನಿಂತು ಪೊಲೀಸರನ್ನೇ ನಿಂದಿಸುವ, ಠಾಣೆಗೆ ಬೆಂಕಿ ಹಾಕುತ್ತೇವೆ ಎಂದು ಬೆದರಿಸುವ ಉದಾಹರಣೆಗಳು ಸಾಕಷ್ಟಿವೆ. ಅಂದರೆ ತಮ್ಮ ರಾಜಕೀಯ ಹಿತಾಸಕ್ತಿಗಾಗಿ ಯುವಕರನ್ನು ಅಪರಾಧ ಚಟುವಟಿಕೆಗಳಿಗೆ ಬಲಿ ಕೊಡುತ್ತಿದ್ದಾರೆ. ಹೀಗೆ ಅತ್ಯಾಚಾರಿಗಳು, ಕೊಲೆಗಡುಕರು, ಸಮಾಜಘಾತುಕರನ್ನು ಬೆಂಬಲಿಸುವುದು BJP ನಾಯಕರ ಹಳೆಯ ಚಾಳಿ. ಅದಕ್ಕೆ ಅವರಿಗೆ ಯಾವುದೇ ಮುಜುಗರ, ನಾಚಿಕೆ ಎಂಬುದು ಇಲ್ಲವೇ ಇಲ್ಲ.
ಮತ್ತೆ ಅದು ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಅವರ ನಡವಳಿಕೆ ಇದೇ ರೀತಿ ಇದೆ. ಇಡೀ ದೇಶದ ಗಮನ ಸೆಳೆದಿದ್ದ ಬಿಲ್ಕಿಸ್ ಬಾನೋ ಸಾಮೂಹಿಕ ಅತ್ಯಾಚಾರ ಪ್ರಕರಣದಲ್ಲಿ ಜೀವಾವಧಿ ಶಿಕ್ಷೆಗೆ ಗುರಿಯಾಗಿದ್ದ 11 ಅಪರಾಧಿಗಳನ್ನು 2022ರಲ್ಲಿ ಸ್ವಾತಂತ್ರ್ಯದ ಸುವರ್ಣ ಮಹೋತ್ಸವದ ಸಂದರ್ಭದಲ್ಲಿ ಗುಜರಾತ್ ಸರ್ಕಾರ ಸನ್ನಡತೆಯ ಹೆಸರಿನಲ್ಲಿ ಬಿಡುಗಡೆ ಮಾಡಿತ್ತು. ಅವರ ಕುಟುಂಬ ವರ್ಗದವರು ಈ ಅತ್ಯಾಚಾರಿಗಳಿಗೆ ಆರತಿ ಬೆಳಗಿ ಹೂವಿನ ಹಾರ ಹಾಕಿ ಸಿಹಿ ತಿನ್ನಿಸಿ ಸ್ವಾಗತಿಸಿದ್ದರು. ಈ ಅತ್ಯಾಚಾರಿಗಳ ಬಿಡುಗಡೆಯನ್ನು ಸಂತ್ರಸ್ತೆ ಬಿಲ್ಕಿಸ್ ಬಾನೋ ಅವರು ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನಿಸಿದ್ದರು. ನಂತರ ಗುಜರಾತ್ ಸರ್ಕಾರದ ನಿರ್ಧಾರವನ್ನು ಸುಪ್ರೀಂ ಕೋರ್ಟ್ ರದ್ದುಪಡಿಸಿ ಮತ್ತೆ ಅವರನ್ನು ಜೈಲಿಗೆ ಅಟ್ಟುವಂತಾಯಿತು. ಈ ಸಾಮೂಹಿಕ ಅತ್ಯಾಚಾರಿಗಳನ್ನು ಬಿಡುಗಡೆ ಮಾಡುವಲ್ಲಿ ಕೇಂದ್ರದ ಗೃಹ ಸಚಿವ ಅಮಿತ್ ಶಾ ಮತ್ತು ಪ್ರಧಾನಿ ನರೇಂದ್ರ ಮೋದಿ ಅವರ ಒಪ್ಪಿಗೆ ಮೇರೆಗೆ ಇದು ನಡೆದಿದೆ ಎಂಬುದನ್ನು ಗಮನಿಸಬೇಕು. ಜೀವಾವಧಿ ಶಿಕ್ಷೆಗೆ ಗುರಿಯಾಗಿದ್ದ ಅಪರಾಧಿಗಳನ್ನು ಸನ್ನಡತೆಯ ಆಧಾರದಲ್ಲಿ ಬಿಡುಗಡೆ ಮಾಡುವ ಗುಜರಾತ್ ಸರ್ಕಾರದ ಮನವಿಗೆ ಕೇಂದ್ರ ಗೃಹ ಸಚಿವಾಲಯ ತಕ್ಷಣವೇ ಒಪ್ಪಿಗೆ ನೀಡಿತ್ತು. ಸಾಮಾಜಿಕ ಚಿಂತಕಿ ಪತ್ರಕರ್ತೆ ಗೌರಿ ಲಂಕೇಶ್ ಅವರ ಹತ್ಯೆಯಾಗಿ ಸೆಪ್ಟೆಂಬರ್ 5ಕ್ಕೆ 7 ವರ್ಷಗಳಾಗುತ್ತಿವೆ. ಹತ್ಯೆ ನಡೆದು ಕೆಲ ತಿಂಗಳಲ್ಲೇ ಸುಮಾರು 16ರಿಂದ 20 ಮಂದಿ ಹಂತಕರ ತಂಡವನ್ನು ಬಂಧಿಸಿ ಜೈಲಿಗಟ್ಟಲಾಗಿದೆ. ಚಾರ್ಜ್ ಶೀಟ್ ಕೂಡ ಕೋರ್ಟ್ಗೆ ಸಲ್ಲಿಕೆಯಾಗಿದೆ. 6 ವರ್ಷಗಳಲ್ಲಿ ಯಾರೊಬ್ಬರಿಗೂ ಜಾಮೀನು ಸಿಕ್ಕಿರಲಿಲ್ಲ. ಆದರೆ ಇದೇ ಜುಲೈ 16ರಂದು ಮಂಡ್ಯದ ನವೀನ್ ಕುಮಾರ್ ಮತ್ತಿಬ್ಬರಿಗೆ ಜಾಮೀನು ನೀಡಲಾಗಿದೆ. ಹಿಂದುತ್ವ ಕಾರ್ಯಕರ್ತರು, BJP ಶಾಸಕರು, ಮುಖಂಡರು ಮುಂತಾದವರ ಮೇಲಿನ ಪ್ರಕರಣಗಳಲ್ಲಿ ಅವರ ಪರವಾಗಿ ವಕಾಲತ್ತು ವಹಿಸುತ್ತಿರುವ ಹಿರಿಯ ವಕೀಲ ಅರುಣ್ ಶ್ಯಾಮ್ ಗೌರಿ ಹಂತಕರ ಪರವೂ ವಕಾಲತ್ತು ವಹಿಸುತ್ತಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.